ಅದಕ್ಕೆ
ಸುತ್ತೋಲೆಯನ್ನು ಅವ್ರಿಗೊಂದು ಕೋರಿಕೆ ಪತ್ರನ ಕೊಡ್ತೀವಿ. ಈಗ ಮಾಹಿತಿಯನ್ನು ಇದೆ ನನ್ನ ಹತ್ರ, ಕೊಟ್ಟಿದ್ದೀವಿ, ಮತ್ತೆ ಈ ಬಾರಿ ಮತ್ತೆ ಕೊಡ್ತೀವಿ.
Sir, last ಇಯರ್ ಕೊಟ್ಟಿದ್ದೇವೆ ಸರ್, ಕಳೆದ ವರ್ಷ ಕೊಟ್ಟಿದ್ದೇವೆ.
ಈ ವರ್ಷ ಜಾಸ್ತಿ ಇದೆ. ಅದಕ್ಕೆ ನಿಮ್ಮ ಕಡೆಯಿಂದ ಅಥವಾ ಜಿಲ್ಲಾಧಿಕಾರಿ ಕಡೆಯಿಂದ ಏನಾದರೂ ಸುತ್ತೋಲೆ?
ಅವರು ಮೊನ್ನೆ ಜಿಲ್ಲಾಧಿಕಾರಿ ಭೇಟಿ ಮಾಡ್ತೀವಿ ಸಂಜೆ ಇವತ್ತು ಸರ್ ಭೇಟಿ ಮಾಡಿ ಅದನ್ನು ಮಾಡ್ತೀವಿ. ಇವತ್ತು ಅದು ಸುತ್ತೋಲೆ ರೆಡಿ ಆಗುತ್ತೆ, ಕಳಿಸ್ತೀವಿ. ನಾಶ ನಾವೇನು ಮಾಡ್ತಾಯಿದ್ದೀವಿ ಅದೇ ಮೊಟ್ಟ ಮೊದಲನೇ ಕಾರಣ ನಮಗೆ ಈ ಬಿಸಿಲಾಘಾತ, ವಾರ್ಮಿಂಗ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಮುಖ್ಯ ಕಾರಣ ಪರಿಸರದ ಏರುಪೇರು. ಮರಗಳನ್ನು ಕಡಿತಾ ಇದ್ದೀವಿ, ಕೈಗಾರಿಕೀಕರಣ ಆಗಿದೆ, ವಾಹನಗಳ ಮಿತಿಮೀರಿದ ಬಳಕೆ, ಎಲ್ಲ ಕಾರ್ಬನ್ ಡೈಆಕ್ಸೈಡು ವಾತಾವರಣಕ್ಕೆ ಬಂದಷ್ಟು
ಸರ್, ಅದು ಮಾತ್ರ ಅಲ್ಲ ಅನಿಸುತ್ತೆ. ಈಗ ಈ ಸಲದ ಹೀಟ್ ಏನು ಹೆಂಗಿದೆ, ಸಮುದ್ರದ ಭಾಗದಲ್ಲಿ, ಕರಾವಳಿ ಭಾಗದಲ್ಲೇ
ರೆಫ್ರಿಜರೇಷನ್, El Nino effect.
ಎಲ್ನಿನೋ ಎಫೆಕ್ಟು.
ಜಾಸ್ತಿ. ಮತ್ತು ಈ ಭಾಗದಲ್ಲಿ ಸಮುದ್ರದ ಬಿಸಿಲಿಗೆ ಅಲ್ಲಿಯ ಗಾಳಿ ಸಹ
ಹೌದು
ಹೌದು
ಬಿಸಿಯಾಗಿ ಬರೋದ್ರಿಂದ
ಹೌದು,
ಹೌದು ಹೌದು.
ಅದು ಸಹ ಎಫೆಕ್ಟ್ ಆಗುತ್ತೆ.
ಖಂಡಿತ ಖಂಡಿತ. ಸಾಮಾನ್ಯವಾಗಿ ಏಪ್ರಿಲ್ ಮೇನಲ್ಲಿ ಬರಬೇಕಾದಂಥ ಈ ಅತಿಯಾದ ಬಿಸಿಲು ನಾವಿನ್ನು ಮೊನ್ನೆ ತಾನೇ ಶಿವರಾತ್ರಿ ಮಾಡಿದ್ದೀವಿ. ನಮ್ಮ ಕಡೆ ಹೇಳ್ತೀವಿ ಶಿವ ಶಿವ ಅಂತ ಹೇಳ್ಬಿಟ್ಟು ಚಳಿ ಹೋಯಿತು ಅಂತ ಹೇಳ್ಬಿಟ್ಟು.
ಈಗ ಅದು
ಈ ಮೊನ್ನೆ ಮುಗ್ದಿದೆ, ಆಗಲೇ ಬಿಸಿಲಾಘಾತ ಆಗಿದೆ. ಇದು ನಿಜವಾಗ್ಲೂ ವಿಪರ್ಯಾಸ. ಇದು
ಎಲ್ಲೆಲ್ಲಿ ತಾಪಮಾನ ಮಂಗಳೂರಲ್ಲಿ ಎಷ್ಟು?
40 ಡಿಗ್ರಿ ದಾಖಲಾಗಿದೆ ಅಂತೇಳಿ ಉಪ್ಪಿನಂಗಡಿ ಭಾಗದಲ್ಲಿ ಆಗ್ತಾಗಿದೆ ಅಂತ ಇವತ್ತು ಪ್ರಜಾವಾಣಿನಲ್ಲಿ ನಾನು ಓದಿದೆ. ಇವತ್ತು ಅತಿ ಹೆಚ್ಚು ನಿನ್ನೆಯ ಟೆಂಪ್ರೇಚರ್.
ಇತ್ತೀಚೆಗೆ ಕರಾವಳಿ ಭಾಗದಲ್ಲಿ ಜಾಸ್ತಿ ಇದೆ, ಸಮುದ್ರದ ಎಫೆಕ್ಟು ಆಗಿದೆ.
ಸಮುದ್ರ ಮಟ್ಟ ಕೂಡ ಏರಿಕೆಯಾಗಿದೆ.
ಇಲ್ಲ, ಅದು ನಾರ್ಮಲ್ ಟೆಂಪರೇಚರ್ ಡಿವಿಯೇಷನ್ ಆದರೆ then we say it is a heat wave.
ಹೌದು,
ಈಗ ಫಾರ್ ಎಕ್ಸಾಂಪಲ್ ರಾಯಚೂರಿದ್ದು ಹೀಟ್ ವೇವ್ಗೂ ಇಲ್ಲಿದ್ದು ಹೀಟ್ ವೇವ್ಗೂ
ಇಲ್ಲಿ.
ವ್ಯತ್ಯಾಸ ಇದೆ.
ಮಡಿಕೇರಿ ಹೀಟ್ ವೇವ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಹೌದು.
ಆ ಜನರು ಅಲ್ಲಿಯ ಆ ಟೆಂಪರೇಚರ್ ಒಗ್ಗಿಕೊಂಡಿರ್ತಾರೆ. ನಾವು ಸಾಧಾರಣ 37 38 ಡಿಗ್ರಿವರೆಗೆ ನಮಗೆ ಯಾವುದೇ ರೀತಿ ತೊಂದರೆ ಬರಲ್ಲ. ನಾವು ಅದಕ್ಕೆ ಒಗ್ಗಿಕೊಂಡಿದ್ದೇವೆ ಹಲವಾರು ವರ್ಷಗಳಿಂದ ಇದ್ದಂಥ ಟೆಂಪರೇಚರ್. ಸಡನ್ನಾಗಿ ಯಾವಾಗ ವಾತಾವರಣದ ಉಷ್ಣತೆ 40 ಡಿಗ್ರಿ ಬರ್ತದೋ ಆಗ ನಮ್ಮಲ್ಲಿ ತೊಂದರೆಗಳು ಜಾಸ್ತಿ ಕಂಡು ಬರುತ್ತೆ. ಅದರಲ್ಲೂ ಹೆಚ್ಚಾಗಿ ಈ ಪಾರ್ಶ್ವವಾಯು ಪೀಡಿತರಾಗಿ ಮನೆಯಲ್ಲಿ ಮಲಗಿದಲ್ಲಿರುವವರು ಅಥವಾ ಸೈಕಲಾಜಿಕಲಿ ವೀಕ್ ಇರುವವರು ಅಥವಾ ಮಾನಸಿಕವಾಗಿ ಯಾವುದಾದ್ರೂ ತೊಂದರೆಯಿಂದ ಇರುವವರು, ಸೊ ಅವರು ಏನು ಮಾಡ್ತಾರೆ, ಅವರಿಗೆ ರೆಗ್ಯುಲೇಟ್ ಮಾಡಿಕೊಡ್ಲಿಕ್ಕೆ ನೀರು ಕುಡಿಬೇಕು ಅಥವಾ ತಣ್ಣನೆ ಬಟ್ಟೆ ಹಾಕ್ಕೊಳ್ಬೇಕು ಅಥವಾ ಹತ್ತಿ ಬಟ್ಟೆ ಹಾಕ್ಕೊಳ್ಬೇಕು, ಈ ರೀತಿ ಬಿಸಿಲಿಂದ ಇದಕ್ಕೆ ಬರಬೇಕು, ತಣ್ಣನೆ ಜಾಗ ಬರಬೇಕು, ಇದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಆದ ಕಾರಣ ಅವರು ಜಾಸ್ತಿ ತೊಂದರೆಗೊಳಗಾಗುವ ಸಾಧ್ಯತೆಯೂ ಇದರಲ್ಲಿ ಇರುತ್ತೆ. ಸೊ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಸರ್ ಈಗಲೇ ಹೇಳಿದ ಹಾಗೆ ಚಿಕ್ಕ ಮಕ್ಕಳು, ಏಜ್ ಆದವರು ಮತ್ತು ವಿಶೇಷವಾಗಿ ಯಾವುದಾದ್ರೂ ರೀತಿಯ ಕಾಯಿಲೆಯಿಂದ ಬಳಲ್ತಾ ಇರೋರಿಗೆ ಜಾಸ್ತಿ ತೊಂದರೆ ಬರ್ಬೋದಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.